ನಮಸ್ಕಾರ ಸ್ನೇಹಿತರೆ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಸ್ವಾಗತ. ಇಂದು ನಾವು ಸ್ತ್ರೀ ವಶೀಕರಣದ ಬಗ್ಗೆ ತಿಳಿಯೋಣ. ಸ್ತ್ರೀ ವಶೀಕರಣದ ಬಗ್ಗೆ ಏನಿಲ್ಲ, ಅಷ್ಟೊಂದೇನು ಟಫ್ ಆಗೇನಿಲ್ಲ, ತುಂಬ ಸುಲಭ ಮಾರ್ಗದಲ್ಲಿ ಇದೆ. ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು ಏನಂದರೆ, ಮೊದಲು ಒಂದು ನಿಂಬೆಕಾಯಿಯನ್ನು ತಗೋಬೇಕು. ನಿಂಬೆ ಹಣ್ಣು ತಗೋಬಾರ್ದು, ನಿಂಬೆಕಾಯಿಯೇ ಆಗಿರಬೇಕು. ಒಂದು ನಿಂಬೆಕಾಯಿಯನ್ನು ತಗೊಂಡು ಒಂದು ಸೂಜಿ, ಈ ಥರದ ಉದ್ದನೆಯ ಸೂಜಿಯನ್ನು ತಗೋಬೇಕು. ಆಮೇಲೆ ಕೆಂಪು ದಾರ, ಈ ಥರದ ಒಂದು ವೈಟ್ ಪೇಪರು ಹಾಗೂ ನೀವು ಇಷ್ಟಪಟ್ಟ ಸ್ತ್ರೀ ಫೋಟೋ ತಗೋಬೇಕು. ತಗೊಂಡು ವೈಟ್ ಪೇಪರ್ ಮೇಲೆ, ಈ ಥರದ ವೈಟ್ ಪೇಪರ್ ಮೇಲೆ ನಾನು ಇಲ್ಲಿ ತೋರಿಸಿರುವಂಥ ರೀತಿಯಲ್ಲಿ ಒಂದು ಯಂತ್ರವನ್ನು ಬರಿಬೇಕು. ವೈಟ್ ಪೇಪರ್, ಒಂದು ಚಿಕ್ಕದಾಗಿರುವಂಥ ವೈಟ್ ಪೇಪರನ್ನು ತೆಗೆದುಕೊಂಡು ಇಲ್ಲಿ ನಾನು ತೋರಿಸಿರುವಂಥ ಯಂತ್ರವನ್ನು ಇದೇ ಥರ ಬರೆದು ಆ ಯಂತ್ರದ ಕೆಳಗಡೆ ನೀವು ಇಷ್ಟಪಟ್ಟ ಸ್ತ್ರೀ ಹೆಸರು ಮತ್ತು ಅವರ ತಾಯಿ ಹೆಸರು, ಸ್ತ್ರೀ ಹೆಸರು ಮತ್ತು ಅವರ ತಾಯಿ ಹೆಸರನ್ನು ಬರಿಬೇಕು. ಬರೆದು ಈ ನಿಂಬೆಕಾಯಿಯ ಮೇಲೆ, ಇಲ್ಲಿ ನಾವು ತೆಗೆದುಕೊಂಡಿರುವಂಥ ನಿಂಬೆಕಾಯಿಯ ಮೇಲೆ ಈ ವೈಟ್ ಪೇಪರ್ ಮೇಲೆ ಬರೆದಂಥ ಯಂತ್ರವನ್ನೇ ಇದರ ಮೇಲೆ ಸೇಮ್ ಯಂತ್ರವನ್ನು ಬರಿಬೇಕು. ಬರೆದು ಆ ನಿಂಬೆಕಾಯಿ ಕೆಳಗಡೆ ಅವರ ಹೆಸರು ಮತ್ತು ಅವರ ತಾಯಿಯ ಹೆಸರು, ನೀವು ಇಷ್ಟಪಟ್ಟ ಸ್ತ್ರೀಯ ಹೆಸರು ಮತ್ತು ತಾಯಿಯ ಹೆಸರನ್ನು ಬರೆದು ಫೋಟೋ ಈ ಚಿಕ್ಕದಾಗಿರುವಂಥ ವೈಟ್ ಪೇಪರ್, ಇಂಥ ವೈಟ್ ಪೇಪರ್ ಮೇಲೆ ಯಂತ್ರವನ್ನು ಬರೆದಿರ್ತಾರಲ್ಲ, ಈ ವೈಟ್ ಪೇಪರ್ ಒಳಗಡೆ ನೀವು ಇಷ್ಟಪಟ್ಟ ಸ್ತ್ರೀಯ ಫೋಟೋವನ್ನು ಇಟ್ಟು, ಈ ಯಂತ್ರದೊಳಗಡೆ ಅವರ ಫೋಟೋವನ್ನು ಇಟ್ಟು, ಮೊದಲು ಈ ಸೂಜಿಯನ್ನು ತೆಗೆದುಕೊಂಡು ಈ ನಿಂಬೆಕಾಯಿಗೆ ಈ ಥರ ಚುಚ್ಚಬೇಕು. ನಿಂಬೆಕಾಯಿಗೆ ಒಂದೇ ಕೈಯಿಂದ ವಿಡಿಯೋ ಮಾಡ್ತಿದ್ದೀನಿ, ಕಾರಣ ಸ್ವಲ್ಪ ಇದಾಗ್ತಿದೆ, ನೀವು ಸರಿಯಾಗಿ ಮಾಡ್ಕೊಳ್ಳಿ. ಈ ಥರ ಚುಚ್ಚಿ ಈ ಮುಂದೇನಿರುತ್ತಲ್ಲ ಈ ಸೂಜಿಗೆ ಫೋಟೋವನ್ನು ಇಟ್ಟಂಥ ಈ ವೈಟ್ ಪೇಪರ್ ಯಂತ್ರವನ್ನು ಬರೆದು ಇದರೊಳಗಡೆ ಫೋಟೋವನ್ನು ಇಟ್ಟರು ಅಂತ ನೀವು ಇಷ್ಟಪಟ್ಟ ಸ್ತ್ರೀಯ ಫೋಟೋವನ್ನು ಇಟ್ಟಿರ್ತೀರಲ್ಲ, ಈ ವೈಟ್ ಪೇಪರನ್ನು ಒಳಗಡೆ ನೀವು ಇಷ್ಟಪಟ್ಟ ಸ್ತ್ರೀಯ ಫೋಟೋವನ್ನು ಇಟ್ಟು ಫೋಲ್ಡ್ ಮಾಡಬೇಕು. ಅಂದರೆ ಸುತ್ತಬೇಕು ಈ ಥರ ಚೆನ್ನಾಗಿ ಚಿಕ್ಕದಾಗಿ ಚೆನ್ನಾಗಿ ಸುತ್ತಿ ಈ ಸೂಜಿಗೆ ಫೋಟೋ ಮತ್ತು ಈ ವೈಟ್ ಪೇಪರ್ ಏನು ಸುತ್ತಿರ್ತೀರಲ್ಲ ಇದನ್ನು ಇದಕ್ಕೆ ಸುತ್ತಬೇಕು. ಸುತ್ತಿ ಇಂಥ ಕೆಂಪು ದಾರದಿಂದ ಬಿಗಿಯಾಗಿ ಸುತ್ತಬೇಕು. ಚೆನ್ನಾಗಿ ಚೆನ್ನಾಗಿ ಬಿಗಿಯಾಗಬೇಕು. ಬಿಗಿಯಾಗೋ ರೀತಿಯಲ್ಲಿ ಚೆನ್ನಾಗಿ ಸುತ್ತಿ ಇಲ್ಲಿ ಹೇಳಿರುವ ಮಂತ್ರವನ್ನು ನೀವು 108 ಬಾರಿ ಮಂತ್ರವನ್ನು ಆ ನಿಂಬೆ ಹಣ್ಣಿಗೆ ಜಪಿಸಬೇಕು. ಓಂ ಕಾಮಿನಿ ಆಕರ್ಷಾಯ, ಇಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ಹೆಸರು ಮತ್ತು ಅವರ ತಾಯಿ ಹೆಸರನ್ನು ಹೇಳಿ ಮೇ ವಶಮಾನಾಯ ಸ್ವಾಹ ಎಂದು 108 ಬಾರಿ ಆ ನಿಂಬೆಹಣ್ಣಿಗೆ ಜಪಿಸಬೇಕು. ಜಪಿಸಿ ಅದನ್ನು ನೀವು ಇಷ್ಟಪಟ್ಟ ಸ್ತ್ರೀ ಆ ನಿಂಬೆಹಣ್ಣನ್ನು ನೀವು ಇಷ್ಟಪಟ್ಟ ಸ್ತ್ರೀಯ ಊರಲ್ಲಿ ಮೂರು ದಾರಿ ಕೂಡಿರಬೇಕು. ಮೂರು ದಾರಿ ಕೂಡಿದಂಥ ಪ್ರದೇಶದಲ್ಲಿ ಆ ಸೂಜಿಯನ್ನು ನಿಲವಾಗಿ ಈ ಥರ ಸೂಜಿಯನ್ನು ಇಟ್ಟು ಈ ಥರ ಇಟ್ಟು ಭೂಮಿ ಒಳಗಡೆ ಈ ಥರ ಇಟ್ಟು ಈ ನಿಂಬೆಹಣ್ಣು ಮುಚ್ಚಬಾರ್ದು ಪೂರ್ತಿಯಾಗಿ, ಸೂಜಿಯನ್ನು ಅಷ್ಟೇ ಇಷ್ಟಿಡಬೇಕು. ಸೂಜಿಯನ್ನು ಇಟ್ಟು ನೀವು ಪ್ರೀತಿಸಿದ ಸ್ತ್ರೀ ಹೆಸರನ್ನು 7 ಬಾರಿ ಜಪಿಸಬೇಕು. 7 ಬಾರಿ ಜಪಿಸಿ ಹಿಂದಕ್ಕೆ ತಿರುಗಿ ನೋಡದಂತೆ ಬರಬೇಕು. ಬಂದರೆ ನೀವು ಇಷ್ಟಪಟ್ಟ ಸ್ತ್ರೀ 4 ದಿನದಲ್ಲಿ ನಿಮ್ಮನ್ನು ಹುಡುಕೊಂಡು ಬರ್ತಾಳೆ. ಇದನ್ನು ಯಾರ್ಯಾರಿಗೆ ಉಪಯೋಗ ಮಾಡಬೇಕು ಅಂದರೆ, ಈಗ ಮದುವೆ ಆಗಿರುತ್ತೆ. ಮದುವೆ ಆದಮೇಲೆ ಗಂಡ ಹೆಂಡತಿಯ ಮಧ್ಯೆ ವೈಮನಸ್ಸು ಬಂದು ಹೆಂಡತಿ ತವರ ಮನೆಗೆ ಹೋಗಿರ್ತಾಳೆ. ಗಂಡ ಎಷ್ಟು ಕರೆದರೂ ತವ್ರ ಮನೆಯಿಂದ ಬರಲ್ಲ. ಅಂಥ ಸಂದರ್ಭದಲ್ಲಿ ಈ ತಂತ್ರವನ್ನು ಮಾಡಬೇಕು. ತಂತ್ರವನ್ನು ಮಾಡಿ 4 ದಿನದಲ್ಲಿ ತವರ ಮನೆಯಿಂದ ನಿಮ್ಮ ಹೆಂಡತಿ ನಿಮ್ಮ ಮನೆಗೆ ಬರ್ತಾಳೆ. ಇದು ಪಕ್ಕ ಗ್ಯಾರಂಟಿ, 100ಕ್ಕೆ 100 ಶತಸಿದ್ಧ ಆಗುತ್ತೆ ಕೆಲಸ. ಹಾಗೂ ನೀವು ಇಷ್ಟಪಟ್ಟ ಸ್ತ್ರೀ, ಹೆಂಡತಿ ಅಲ್ಲದೆ ನೀವು ಇಷ್ಟಪಟ್ಟ ಸ್ತ್ರೀ ಮದುವೆ ಮಾಡ್ಕೋಬೇಕು ಅಂತಿರುವವರು ನಿಮ್ಮನ್ನು ಪ್ರೀತಿಸ್ತಿರಲ್ಲ. ನೀವು ಅವರನ್ನು ಪ್ರೀತಿ ಮಾಡ್ತಿರ್ತೀರ, ಅವರು ನಿಮ್ಮನ್ನು ಪ್ರೀತಿ ಮಾಡ್ತಿರಲ್ಲ. ಅಂಥ ಸ್ತ್ರೀಗೆ ಈ ತಂತ್ರವನ್ನು ಉಪಯೋಗ ಮಾಡ್ಬೋದು. ಮಾಡಿದ ಮೇಲೆ ಆ ಸ್ತ್ರೀಯು ನಿಮಗೆ ವಶವಾಗ್ತಾಳೆ. ವಶವಾದ ಮೇಲೆ ನೀವು ಏನು ಹೇಳ್ತಾರೆ ಅದನ್ನು ಕೇಳ್ತಾಳೆ. ಆ ಸ್ತ್ರೀಯನ್ನು ನೀವು ಮದುವೆ ಆಗಬೇಕು. ಯೂಸ್ ಮಾಡಿಕೊಂಡು ಬಿಡಬಾರ್ದು. ನಡಮಧ್ಯೆ ಬಿಟ್ಟರೆ ಸ್ತ್ರೀ ಶಾಪ ಘನಘೋರವಾಗಿ ತಗುಲುತ್ತೆ ನಿಮಗೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನಾನು ಹೇಳ್ತಿರೋದು. ಇನ್ನೊಮ್ಮೆ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಒಂದು ವೈಟ್ ಪೇಪರ್ ತಗೊಂಡು ಈ ನಾನು ಬರೆದಂಥ ಈ ಯಂತ್ರವನ್ನು ಬರೆದು, ಸೇಮ್ ಯಂತ್ರ ನಾನು ಇಲ್ಲಿ ಬರೆದಂಥ ಯಂತ್ರವನ್ನು ಸೇಮ್ ಬರಿಬೇಕು. ಬರೆದು ಆ ಯಂತ್ರದ ಕೆಳಗಡೆ ಸ್ತ್ರೀ ಹೆಸರು, ಅವರ ತಾಯಿ ಹೆಸರು ಬರಿಬೇಕು. ಬರೆದು ಒಂದು ನಿಂಬೆಕಾಯಿಯನ್ನು ತೆಗೆದುಕೊಂಡು ನಿಂಬೆಕಾಯಿಯ ಮೇಲೇನು ಇಲ್ಲಿ ಬರೆದಂಥ ಸೇಮ್ ಯಂತ್ರವನ್ನು ಬರೆದು, ಇಲ್ಲಿ ಬರೆದಂಥ ರೀತಿಯಲ್ಲಿ ಬರೆದು ಅವರ ಹೆಸರು, ಅವರ ತಾಯಿ ಹೆಸರನ್ನು ಕೆಳಗಡೆ ಬರೀಬೇಕು. ಬರೆದು ಇಂಥ ಸೂಜಿಯನ್ನು ತೆಗೆದುಕೊಂಡು ಆ ನಿಂಬೆಹಣ್ಣಿಗೆ ಚುಚ್ಚಿ ನೀವು ಬರೆದಂಥ ವೈಟ್ ಪೇಪರ್ ಮೇಲೆ ಬರೆದಂಥ ಈ ಯಂತ್ರ ಮಧ್ಯೆ ನೀವು ಪ್ರೀತಿಸಿದ ಸ್ತ್ರೀಯ ಫೋಟೋವನ್ನು ಇಟ್ಟು ಸುರುಳಿಯನ್ನು ಸುತ್ತಬೇಕು, ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಈ ನಿಂಬೆಕಾಯಿಗೆ ಚುಚ್ಚಿದಂಥ ಸೂಜಿಗೆ ಇಲ್ಲಿ ಮುಂದುಗಡೆ ಸುತ್ತಬೇಕು. ಚೆನ್ನಾಗಿ ಸುತ್ತಿ ಕೆಂಪು ದಾರದಿಂದ ಬಿಗಿಯಾಗಿ ಸುತ್ತಬೇಕು. ಸೂಜಿಗೆ ಬಿಗಿಯಾಗಿ ಸುಚ್ಚಿ ಇದನ್ನು ತೆಗೆದುಕೊಂಡು ಹೋಗಿ ನೀವು ಪ್ರೀತಿಸಿದ ಸ್ತ್ರೀಯ ಊರಲ್ಲಿ ಮೂರು ದಾರಿ ಕೂಡುವಂಥ ಪ್ರದೇಶದಲ್ಲಿ ಇದನ್ನು ಈ ಥರ ಇಟ್ಟು ನೀವು ಇಷ್ಟಪಟ್ಟ ಸ್ತ್ರೀಯ ಹೆಸರನ್ನು 7 ಸಾರಿ ಹೇಳಿ ಹಿಂದಕ್ಕೆ ತಿರುಗಿ ನೋಡದಂತೆ ಬಂದರೆ ಆ ಸ್ತ್ರೀ 4 ದಿನದಲ್ಲಿ ನಿಮ್ಮಿಂದ ಬರ್ತಾಳೆ. ಇದು 100ಕ್ಕೆ 100 ಶತಸಿದ್ಧ ಆಗುತ್ತೆ. ಇದನ್ನು ದುರುಪಯೋಗ ಮಾಡಿಕೊಳ್ಳಬೇಡಿ. ತುಂಬ ಸುಲಭವಾದ ತಂತ್ರ. ನಿಂಬೆಹಣ್ಣು, ಸೂಜಿ, ಕೆಂಪು ದಾರ, ವೈಟ್ ಪೇಪರ್ ಮತ್ತು ನಿಮ್ಮ ಇಷ್ಟಪಟ್ಟ ಸ್ತ್ರೀ ಫೋಟೋ ಬರಿಬೇಕು. ಬರೆದು ಮಂತ್ರವನ್ನು ಕಂಪಲ್ಸರಿ ಮಂತ್ರಿಸಲೇಬೇಕು. ಇದಕ್ಕೆ ನೀವೆಲ್ಲ ರೆಡಿ ಮಾಡಿದ ಮೇಲೆ ಈ ಮಂತ್ರವನ್ನು ಮಂತ್ರಿಸಿ ನಿಮ್ಮ ಸ್ತ್ರೀಯ ಹೆಸರನ್ನು ತೆಗೆದುಕೊಂಡು ಈ ಮಂತ್ರವನ್ನು ಮಂತ್ರಿಸಬೇಕು. 108 ಬಾರಿ ಮಂತ್ರಿಸಿ ನಾನು ಹೇಳಿದಂತೆ ಮಾಡಿದ್ದಾದರೆ 100ಕ್ಕೆ 100 ರಿಸಲ್ಟ್ ಬರುತ್ತೆ.
ನೀವು ಅಲ್ಲಿಗೆ ಇಲ್ಲಿಗೆ ಹೋಗಿ ನೂರಾರು ಕಡೆ ತಿರುಗಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಇದ್ದಲ್ಲೇ ಮನೆಯಲ್ಲಿ ಕುಳಿತು ಮಾಡಿಕೊಳ್ಬೋದು. ಸುಲಭವಾದ ಮಾರ್ಗ ಇದೆ, ಎಲ್ಲರೂ ಮಾಡಿಕೊಳ್ಳಿ. ಸಮಸ್ಯೆ ಇರುವವರು ನಮ್ಮ ಚಾನಲ್ ಇಷ್ಟ ಆದರೆ, ಹೇಳಿರುವ ಮಾಹಿತಿ ನಿಮಗೆ ಇಷ್ಟ ಆದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಇನ್ನೊಬ್ಬರಿಗೆ ಶೇರ್ ಮಾಡಿ. ತುಂಬ ಉಪಯೋಗ ಆಗುವಂಥ ಮಾಹಿತಿಗಳನ್ನು ಕೊಡ್ತೇನೆ.